ಈ ಜಾಗೆದ ಸ್ಥಳ ಪುರಾಣ ಎನ್ನ ಅನುಭವದ ಲೆಕ್ಕೊಡು 1965 ಉಂದೆತ ಕಾರಣಿಕ ಪ್ರಭಾವ ಪೂರ ತೋಜುದು ಬತ್ತಿನಿ. ಈ ಅಮ್ಮ ಖಾಲಿ ಒಂಜಿ ಮರಟ್ ನೆಲೆಯಾದಿತ್ತೆರ್ ಪನ್ಪಿನ ಒಂಜಿ ಇತಿಹಾಸ ಉಂಡು. ಐಕೊಂಜಿ ಆಧಾರಲ ಉಂಡು. ಆ ಘೋರ ಅರಣ್ಯ ಆದಿತ್ತಿನ ಪೊರ್ತವು 65ನೇ ಇಸವಿಡ್ ಸಾಧಾರಣ ಉಂದು ಪೂರ ಕಾಡೆ.
ನಮಕೊಂದು ಸಾಧಾರಣ ಒಂಜಿ 1965 ದಿಂಚಿ ಮುಲ್ತ ದೇವಸ್ಥಾನದ ಒಂಜಿ ಉಂಡು. ಹಲೋ, ಹಾಯ್, ನಮಸ್ಕಾರ ಬಂದುಲೆ. ಯಾನಿಕ್ಲ್ನ Sandeep Marali, Kudla creative ಹಬ್ಬರ್ದು. ನಮ್ಮ ಇನಿ ಭದ್ರಕಾಳಿ ದೇವಸ್ಥಾನಕ್ಕೆ ಬೈದ. ನಂತೂರು ಪದ್ವ ಸ್ಕೂಲ್ ದಲ್ಪ ಸ್ಕೂಲ್ದ ಗ್ರೌಂಡ್ದ ಬರೀಟುಪ್ಪುನಂಚಿನ ಭದ್ರಕಾಳಿ ದೇವಸ್ಥಾನ ಬೈದ. ಮಸ್ತ್ ಪುರಾತನವಾಯಿನಂಚಿನ ದೇವಸ್ಥಾನ ಇತ್ತು ದುಂಬು ಎದುರುಡು. ಇತ್ತೆ ನಮಕ್ ಮುಲ್ಪ ಶೋಕದ ನವೀಕರಣ ಇದ್ದು ದೇವಸ್ಥಾನ ಉಂಡು. ಮಸ್ತ್ ಇತಿಹಾಸ ಉಂಡು ದುಂಬುದ ದುಂಬುದ ಮಸ್ತ್ ಇತಿಹಾಸ. ಸಾಧಾರಣ ಒಂಜಿ 100 ವರ್ಷದಲ್ಲ ದುಂಬುದ ಇತಿಹಾಸ ಉಂಡು ನೆಕ್. ಬಲೆ ನಮ್ಮ ದೇವಸ್ಥಾನದ ಉಲಾಯಿ ಪೋದು ದೇವಸ್ಥಾನ ದೇವೇರ್ನ ದರ್ಶನ ಪಡೆಕ. ಐದು ಪಕ್ಕ ನಮ್ಮ ಭಟ್ರು ಮುಲ್ತ ಅರ್ಚಕರು ಉಲ್ಲೇರು, ಪ್ರಧಾನ ಅರ್ಚಕರು. ಅರ್ಡಲ ನಮ್ಮ ಅರ್ನ ಮುಲ್ತ ಇತಿಹಾಸದ ಬಗ್ಗೆ ಕೇನ್ಗ. ಬಲೆ ಪೋಯಿ ದೇವರ ದರ್ಶನ ಪಡೆದು ಬೊಕ್ಕ ಕೇನ್ಗ.
ಓಂ ನಮೋ ಭಗವತೆ ಮಹಾದೇವಿ ಸರ್ವೇಶ್ವರಿ ಸರ್ವಕೃಪಾಕರಿ. ಓಂ ನಮೋ ನಮಃ. ಈ ಜಾಗೆದ ಸ್ಥಳ ಪುರಾಣ ಎನ್ನ ಅನುಭವದ ಲೆಕ್ಕೊಡು ಪನ್ಪುನಾಂಡ 1965 ಇಂದೆತ ಕಾರಣಿಕ ಪ್ರಭಾವ ಪೂರ ತೋಜುದು ಬತ್ತೀನಿ. ದಾಯೆಗ್ ಪಂಡ ಈ ಅಮ್ಮ ಖಾಲಿ ಒಂಜಿ ಮರಟ್ ನೆಲೆಯಾದಿತ್ತೆರ್ ಪನ್ಪಿನ ಒಂಜಿ ಇತಿಹಾಸ ಉಂಡು. ಐಕೊಂಜಿ ಆಧಾರಲ ಉಂಡು, ಆ ಮರಲ ಉಂಡು, ಆ ದುಂಬುದ ಕಟ್ಟೆಲ ಉಂಡು. ಅಂಚ ಏತೋ ಜನಕ್ಲೆಗ್ ಆರ್ ಬೇಡ್ನೇನಿ ಈ ಜಾಗೆಡ್ ಆಶೀರ್ವಾದ ಮಲ್ತುದೆರ್. ಅಂಚನೆ ಪೆತ್ತ ಕೈಕಂಜಿಲು ಒವ್ವೇ ಒಂಜಿ ದಕ್ಕುದು ಪೋಂಡಲ ಈ ಜಾಗೆ ಬತ್ತು ಪ್ರಾರ್ಥನೆ ಮಲ್ತುಂಡ ಅವು ಕಾಂಡೆಡ್ದ್ ಬಯ್ಯದೊಲೈ ಬರೊಂದಿತ್ತುಂಡುಗೆ. ಆ ಘೋರ ಅರಣ್ಯ ಆದಿಚ್ಚಿಂದ ಪೊರ್ತವು 65ನೇ ಇಸವಿಡ್ ಸಾಧಾರಣ ಒಂದು ಪೂರ ಕಾಡೆ ನಿಕಲ್ನ ಒವ್ವೇ ಬಿಲ್ಡಿಂಗ್ ಬೊಕ್ಕೊಂಜಿ ಕುಡೊಂಜಿ ದಾಲ ಇಜ್ಜಾಂಡ್. ಆ ಪೊರ್ತುಡು ಈ ಜಾಗೆಡ್ ಒಂಜಿ ಸ್ವಾಮಿಲು ಬತ್ತುದು ಚಾತುರ್ಮಾಸ ಮಲ್ತೆರ್. ಅರೆಗ್ ದೇವಿನ ಅಭಯ ಆಂಡ್. ಈ ಮರಂದೆತ್ತುದು ದೇವಸ್ಥಾನ ಗುಡಿ ಕಟ್ಟೋಡು ಪನ್ಪಿನ. ಅಂಚನೆ ಆರು ಮನದಾನಿ ಲೆಕ್ಕದ ಮುಲ್ಪದ ಪರಿಸರದ ಕಡೆ ಮಾತ ಆ ವಿಷಯನು ಪಂಡೇರು. ಅಂಚನೆ ಮಠದ ಅರಸುಲೆಗ್ಲ ತೆರಿಪಾಯೆರ್. ಅಂಚನೆ ಆ ಮಾತೆರ್ಲ ಕೈಗೂಡಾಯೆರ್. 1967ಡು ಪೊರ್ಲುದೊಂಜಿ ಇಲ್ಯ ಗುಡಿ ನಿರ್ಮಾಣ ಮಲ್ತುದು ಐಟ್ ಅಪ್ಪೆನ ಮೂರ್ತಿ ಪ್ರತಿಷ್ಠೆ ಮಲ್ತೆರ್. ಐಟ್ ದುಂಬು ಖಾಲಿ ಮರಟ್ ಅಪ್ಪೆನ ವಾಸ ಇತ್ತಿನಿ. ಆ ಮೂರ್ತಿ ಪ್ರತಿಷ್ಠೆ ಆದ್ ಐಡ್ದ್ ಬೊಕ್ಕ ಐತ ಸೇವೆನ್ ಎಂಕಲ ಮಠತಕುಲು ಮಸ್ತ್ ಜನ ಮಲ್ತೊಂದಿತ್ತೆರ್. ಸಾಧಾರಣ ಒಂತೆ 80ನೇ ಇಸ್ವಿರ್ದು ದುಂಬು 75 76ಡು ಯಾನು ಮೂಲು ಪ್ರವೇಶ ಆಪಿಲಕ ಎಂಕ್ಲ ಅರಸುಲು ಪಂಡೇರು. ಅಂಚ ಬತ್ತದ ಅಮ್ಮನ ಸೇವೆಗೆ ಜತ್ತೆ ಜತ್ತದು ಮಸ್ತ್ ವರ್ಷದಿಂಚ ಉಂತುದು ಪೋಯಿನ ಕೆಲವು ಕಾರ್ಯಕ್ರಮ ಪೂರಾ ಪುನರಪಿ ಆರಂಭ ಆಂಡ್. ಅಂಚನೆ ಜನಕುಲು ಭಕ್ತರು ಮಸ್ತ್ ಬರ್ರೆ ಸುರು ಮಲ್ತೇರು. ಇಂದೆತ್ತ ಬಗ್ಗೆಡ್ ಇನ್ನೊಂಜಿ ಅಭಿಪ್ರಾಯ ಅಕ್ಲೆಗ್ ತೆರಿಪಾಯನು. ಉಂದು ಇಂಚೆನೆ ಅತ್ತ್ ಇಂದೆಕ್ ಮಾತ ಒಂತೆ ಪೊರ್ಲುದೊಂಜಿ ದೇವಾಲಯ ಮಲ್ತುದು ನೆಮ್ಮನ ಒಂಜಿ ಮಲ್ಪೊಡು ಪನ್ಪಿನ ಸಂಕಲ್ಪ ಉಂಡು. ಉಂದು ಇಡೆಗ್ ಬರ್ಪಿನ ಪ್ರಾಮುಖ್ಯ ಭಕ್ತೆರ್ಡ ಯಾನ್ ಪಣ್ಣೆಕ್ ಈರ್ ಜಪ್ಪುಲೇ ಎಂಕುಲು ಇರ್ನೊಟ್ಟಿಗೆ ಉಲ್ಲ ಪನ್ಪಿನ ಒಂಜಿ ಅಭಯ ಕೊರಿಯೆರ್. ಅಂಚ 2023 ಡಿಸೆಂಬರ್ 12ಕ್ ಕೆಸರುಕಲ್ಲು ಪಾಡ್ನಿ. ಫೆಬ್ರವರಿ 24 ಫೆಬ್ರವರಿಡ್ ಮುಲ್ತ ಪ್ರತಿಷ್ಠಾಪನೆ ಆಯಿನಿ. ಮೂಜಿ ದಿನತ ಕಾರ್ಯಕ್ರಮ ಭಕ್ತೆರ್ ಮಾತೆರ್ಲ ಸೇರ್ದು ಬಾರಿ ಪೊರ್ಲುಡು ಮಲ್ತೇರು. ದೇವಿನ ಒಂಜಿ ಪ್ರತ್ಯಕ್ಷ ರೂಪನ್ ನಮ್ಮ ಮಾತ ತೂಯಿಲೆ ಕಾಂಡ್. ಅಂಚ ಬೊಕ್ಕದ ವರ್ಷಗಾನಗ ಐಕೊಂಜಿ ದ್ವಾರ ಆವೊಡು ಪನ್ಪಿನ ಒಂಜಿ ಸಂಕಲ್ಪ ಇತ್ತುಂಡು. ಅವೆಲ್ಲ ಅಪ್ಪೆ ನಡಪುಡ್ದು ಕೊರಿಯೆರ್. ಅಂಚ ಪ್ರತಿ ವರ್ಷ ಮೂಲು ನವರಾತ್ರಿದ ಒಂಜಿ ಒರ್ಂಬ ದಿನತ ಪೂಜೆಗ್ ಬಾರಾದ್ ಭಕ್ತೆರ್ ಬತ್ತುದು ಒವ್ವೇ ಒಂಜಿ ಕೇಣ್ಣೆನ್ ಇಜ್ಜಿಂದ್ ಮಲ್ತಂದಿ ಲೆಕ್ಕ ನಂಕ್ ಪ್ರತಿ ಒಂಜಿ ವಿಷಯಡ್ಲ ಅಮ್ಮನ ಸಹಕಾರ ಕೊರ್ದು ಅರ್ನ ಒರ್ಂಬ ದಿನತ ನವರಾತ್ರಿನ ಪೊರ್ಲುಡು ನಡಪುಡ್ದು ಕೊರ್ತೆರ್. ಅಂಚನೆ ಜನಕುಲು ಏರ್ ಬತ್ತುದು ಮೂಲ ಅರಡೆ ಇಂಚಿನ ವಿಷಯ ಕಷ್ಟ ನಟ್ಟಿಯರ ಐಕಾರ ಅಭಯ ಮಲ್ತ್ ಕೊರ್ತೆರ್. ಅಂಚಿನ ಭಕ್ತಿದ ಸೇವೆನ್ ಮಲ್ತಿನ ಅಂಚಿನ ಅಪ್ಪೆ ಮಾತೆರೆಲ್ಲ ಉದ್ಧಾರ ಮಲ್ತೆರ್. ಭಕ್ತೆರ್ ಎಡ್ಡೆ ಒಂಜಿ ಅರ್ನ ಸೇವೆಡ್ ಉಲ್ಲೇರು. ಇನಿಕ್ಲ ಆ ಪೂಜೆನ್ ಮಾತ ಕಂಕರ್ಯನ್ ಮಲ್ಪವೊಂದು ಭಕ್ತೆರ್ ಭಕ್ತೆರ್ ಪುಣ್ಯ ನಟ್ಟೊಂದು ನಮ ಅರ್ನ ಸೇವೆ ಮಲ್ತೊಂದು ಇನಿ ಮುಟ್ಟೊಗು ಬೈದ. ನನ ದೇವೆರ್ ದುಂಬುಗುಲ ಅಂದೆನ್ ಪೊರ್ಲುಡು ನಡಪೊಡು ಪನ್ಪಿನ ನಮ್ಮ ಒಂಜಿ ಇಚ್ಛೆ.
ತೂಯರತ ಬಂದಲೆ ನಮ್ಮ ದೇವೆರ್ನ ದರ್ಶನ ಪಡೆದು ಬತ್ತ. ಅಂಚನೆ ದೇವಸ್ಥಾನದ ಚರಿತ್ರೆಲ್ಲ ಇತಿಹಾಸನ ನಮಕ್ ಪಂಡೇರ್ ನಮ್ಮ ಮುಲ್ತ ಪ್ರಧಾನ ಅರ್ಚಕರಾಯಿನಂಚಿನ ಶ್ರೀ ಉಮೇಶ್ನಾಥ್ ಜೋಗಿ ಮೇರ್ ಮುಲ್ತ ದೇವಸ್ಥಾನದ ಇತಿಹಾಸನ ಪಂಡೇರು. ನಮಕೊಂದು ಸಾಧಾರಣ ಒಂಜಿ 1965 ದಿಂಚಿ ಮುಲ್ತ ದೇವಸ್ಥಾನದ ಒಂಜಿ ಉಂಡು. ದಾಯೆ ಆರು ದೇವಸ್ಥಾನಕ್ಕೆ ಬತ್ತದು ಮುಲ್ತ ದೇವಸ್ಥಾನದ ದೇವೆರ್ನ ಸೇವೆಯನ್ನು ಸಲ್ಲಿಸೋಂದುಲ್ಲೇರು. ಬಂದಲೆ ನಿಕುಲ್ಲ ಬಲೆ ದೇವಸ್ಥಾನಕ್ಕೆ ಬತ್ತದು ಅಮ್ಮನ ಕೃಪೆಗೆ ಪಾತ್ರರಾಲೆ. ಅಂಚೆನೆ ನಮಕ್ ದೇವಸ್ಥಾನ ದುಂಬು ಮಸ್ತ್ ಎಲ್ಲಿಯ ದೇವಸ್ಥಾನ ಇತ್ತಂಡು ಇತ್ತೆ ಈತ್ ಮಲ್ಲ ದೇವಸ್ಥಾನ ಆವಡುಂದಾಂಡ ಭಕ್ತರೇ ಎಕ್ ಕಾರಣರಾಗ್ತಾರೆ. ಅಂಚೆನೆ ನಮಕ್ ಈತ್ ಮಲ್ಲ ಒಂಜಿ ಎಲ್ಯ ಕಟ್ಟೆ ಇತ್ತಂದು ದುಂಬು, ಆ ಕಟ್ಟೆ ಈತ್ ಮಲ್ಲ ಅದು ನಮಕ್ ಮೂಡುದು ಬೈದುಂಡು. ಅಂಚೆನೆ ನಮಕ್ ನವರಾತ್ರಿದ ಪೂಜೆಲ ನಡಪುಂಡು, 9 ದಿನದ ನವರಾತ್ರಿದ ಪೂಜೆಲ ನಡಪುಂಡು. ಐಕ್ಲ ನಿಕುಲು ಬತ್ತದು ದೇವರನ್ನ ದರ್ಶನ ಪಡೆದು ಪೋಲೆ. ಅಂಚೆನೆ ಎಂಕಲ್ನ ವೀಡಿಯೋ ಲೈಕ್ ಆದಿತ್ತಂಡ ಅವೆನ್ ವೀಡಿಯೋ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಮನ್ಪುನೆ ಮರಪಚ್ಚಿ ಬಂದಲೆ. ಅಂಚೆನೆ ನಮ್ಮ ಇನ್ಸ್ಟಾಗ್ರಾಮ್ದ ಪೇಜ್ಲ ಉಂಡು, ಅವೆಲ್ಲ ಫಾಲೋ ಮನ್ಪುನೆ ಮರಪಚ್ಚಿ ಬಂದಲೆ. ಸೊಲ್ಮೆಲ್ ಬಂದಲೆ.